ಹಾಂ ಸರ್, ಆ್ಯಕ್ಚುಲಿ ಅದು ಸೆಕೆಂಡ್ ಹಾಫ್ ಬಂದು ಉತ್ತರ ಪ್ರದೇಶ ನಡಿಬೇಕಿತ್ತು. ಯಾಕಂದರೆ ಒಂದು ಕೊನೆ ಎಳೆ ಬಂದು ಉತ್ತರ ಪ್ರದೇಶ ನಡೆದಂಥ ಒಂದು ನೈಜ ಘಟನೆ ಅದು. ಆ ನೈಜ ಘಟನೆ ಆಧಾರಿತ ಮಾಡಬೇಕು ಅಂದಾಗ ನಾವು ಉತ್ತರ ಪ್ರದೇಶಕ್ಕೆ ಹೋಗಬೇಕು ಅಂತ ಫಿಕ್ಸ್ ಆಯಿತು. ಸೊ ಹಾಗಾಗಿ ನಾವು ಅದನ್ನ ಕಷ್ಟ ಆದರೂ ಪರವಾಗಿಲ್ಲ ಉತ್ತರ ಪ್ರದೇಶದಲ್ಲೇ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡು ಹತ್ತು ಹದಿನೈದು ದಿನ ಅಂತ ಅನ್ಕೊಂಡಿದ್ವಿ. ಶೂಟಿಂಗ್ ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗ್ತಾ ಬಂತು ಅಲ್ಲೂ ಕೂಡ ಶೂಟಿಂಗು. ಯಾಕಂದರೆ ಬೆಳಗ್ಗೆ ಹೊತ್ತು ನಮಗೆ ಶೂಟ್ ಮಾಡೋಕ್ಕಾಗ್ತಾ ಅವಕಾಶಗಳು ಸಿಗ್ತಿರ್ಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಫಾಗ್ ಇರೋದು, ಮೂರು ಡಿಗ್ರಿ ನಾಲ್ಕು ಡಿಗ್ರಿ ಇರೋದು. ಸೊ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಅಲ್ಲಿ ಶೂಟ್ ಮಾಡಿ, ಯಾಕಂದರೆ ನೈ ಸೆಕೆಂಡ್ ಹಾಫ್ ಕಂಪ್ಲೀಟಾಗಿ ಉತ್ತರ ಪ್ರದೇಶದಲ್ಲೇ ಇರುತ್ತೆ ಸಿನಿಮಾ. ಏನಕ್ಕೆ ಅಂದರೆ ಅದು ನಡೆದಿರುವಂಥ ಒಂದು ನೈಜ ಘಟನೆ ಅದು. ಹಾಗಾಗಿ ನಾವು ಅಲ್ಲಿಗೆ ಹೋಗಲೇಬೇಕು, ಅಂದರೆ ಆದಷ್ಟು ರಿಯಲಿಸ್ಟಿಕ್ ಆಗಿ ತೋರಿಸೋಣ ಅಂತ ಅಂದ್ಕೊಂಡ್ವಿ.
ಸರ್, ಇದು ಕ್ರೈಮ್ ಜಾನರ ಥ್ರೂಔಟ್ ಆಫ್ ಕ್ರೈಮಾ?
ಹಾಗಾಗಿ ಹಾಂ complete crime genre sir. So ಅದಕ್ಕೆ ಆ ಟೈಟಲ್ನ ತುಂಬ ಆ್ಯಪ್ಟಾಗಿ ಸೂಟ್ ಆಗುತ್ತೆ ಅಂತ ಆ ಟೈಟಲ್ ಕೂಡ ನಾವು ಫಿಕ್ಸ್ ಮಾಡ್ಕೊಂಡಿದ್ದು
ಯಾವ ಸ್ಟೇಟ್ ಸರ್ ಇದು ರೀಚ್?
ಸರ್. ಇವಾಗ ಇನ್ನು ಸೆನ್ಸರ್ ಬಂದು ಹೋಗಬೇಕು, ಕಂಪ್ಲೀಟ್ ಫಸ್ಟ್ ಕಾಪಿ ರೆಡಿ ಆಗಿದೆ. ನಮ್ಮ ತಂಡ ಕಂಪ್ಲೀಟಾಗಿ ಎಲ್ಲರೂ ಸಿನಿಮಾ ನೋಡಿದ್ದಾರೆ. ನೋಡಿದಷ್ಟು ಚೆನ್ನಾಗಿ ನಮ್ಮ ತಂಡ ಅಲ್ವಾ, ಅವ್ರ ಮಗು, ಅದರಿಂದ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನು ಜನದ ಮುಂದೆ ಅದನ್ನು ನಾವು ಪ್ರದರ್ಶನ ಮಾಡಿದಾಗ ಅಲ್ಲಿ ನಮಗೆ ನಿಜವಾದ ಒಂದು ಸಂಗತಿ ಏನು ಅಂತ ಗೊತ್ತಾಗುತ್ತೆ. I hope ಎಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಯಾಕಂದರೆ ನೆಗೆಟಿವ್ ಅಂತ ಇಲ್ಲಿ ತನಕ ಬಂದಿಲ್ಲ. ಬೇರೆ ಬೇರೆ ಟೆಕ್ನಿಷಿಯನ್ಸ್ ನೋಡಿದವರು ಮುಂಬೈಯಿಂದ ಹಿಡಿದು ಪ್ರತಿ ಕಡೆ ಟೆಕ್ನಿಷಿಯನ್ಸ್ ನೋಡಿದ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಸೊ ಹಾಗಾಗಿ ಪಾಸಿಟಿವ್ ಆಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ
ಇದು ನಿಮ್ಮ ಫಸ್ಟ್ ಸಿನಿಮಾ.
ಸರ್. ಇದು ಆ್ಯಕ್ಚುಲಾಗಿ ನನ್ನ ಸೆಕೆಂಡ್ ಸಿನಿಮಾ. ನನ್ನ ಫಸ್ಟ್ ಸಿನಿಮಾ ಬಂದು ಸೆಕ್ಷನ್ ಏಯ್ಟಿ ಫೋರ್ ಅಂತ, ಅದು ಸೆನ್ಸರ್ ಎಲ್ಲ ಆಗಿದೆ. ಹಾಂ, ಅದು ಇನ್ನೇನು ರಿಲೀಸಿಗೆ ರೆಡಿ ಇದೆ ಅದನ್ನು ಕೂಡ. ಸೊ ಇಲ್ಲೇ ನಮ್ಮ ನಿರ್ಮಾಪಕರು ಅಲ್ಲೇ ಬಂದಿದ್ದಾರೆ, ನನ್ನ ಫ್ರೆಂಡ್. ಸೊ ಇದು ನನ್ನ ಸೆಕೆಂಡ್ ಸಿನಿಮಾ ಆ್ಯಕ್ಚುಲಾಗಿ. ಸದ್ಯದಲ್ಲೇ ಎಲ್ಲ ಸಿನಿಮಾಗಳು ರಿಲೀಸ್ ಆಗ್ತಾ ಹೋಗ್ತವೆ.
ಈ ರೆಡ್ ರಮ್ ಏನು?
ರೆಡ್ ರಮ್ ಅದೇ ಸರ್, ಮಿರರ್ ಇಮೇಜಲ್ಲಿ ಇಟ್ಟಾಗದು ಮರ್ಡರ್ ಅಂತ ಗೊತ್ತಾಗುತ್ತೆ.
ಉಲ್ಟಾ, ಇಂಗ್ಲೀಷ್ನಲ್ಲಿ ಉಲ್ಟಾ.
ಅದನ್ನೊಂಚೂರು ಅದೇ ಕ್ರ್ಯಾಕ್ ಮಾಡೋಣ, ಅದು ಈ ಈ ರೀತಿ ಏನಾದರೂ ಕ್ರ್ಯಾಕ್ ಮಾಡೋಣ ಅಂತ ನಾವು ಯೋಚನೆ ಮಾಡ್ಬಿಟ್ಟು ಈ ಟೈಟಲ್ ಫಿಕ್ಸ್ ಮಾಡಿದ್ವಿ.
ನೀವು ಅದನ್ನ ಆಡಿಯನ್ಸ್ಗೆ ಒಂದು ಕಾಂಪಿಟಿಷನ್ ಬಿಡಬೇಕಿತ್ತು. ಇವಾಗ ಹೇಳಿದಲ್ಲ ಪಾಯಿಂಟ್, ಅವರು ಇನ್ವಾಲ್ವ್ ಆಗ್ತಾ ಇದ್ರು, ಏನಪ್ಪ ಒಂದು ಸಣ್ಣ ಕಾಂಪಿಟಿಷನ್ ಬಿಡ್ಬೋದು, what is this title?
ಹಾಂ ಹೌದು, ಹಾಂ ಆ್ಯಕ್ಚುಲಾಗಿ ಅದೇ ಸಿನಿಮಾದಲ್ಲೂ ನಾವು ಅದಕ್ಕೇನೆ ಫಸ್ಟ್ ರಿವೀಲ್ ಮಾಡಿರಲಿಲ್ಲ ಟೈಟಲ್ನ, ಕೊನೆಯದಲ್ಲೇ ರಿವೀಲ್ ಮಾಡಿರೋದು. ಇಲ್ಲಿ ಕೆಲವೊಂದು ಸಲ ಅದೇ ಮೊದಲನೇ ಪ್ರೆಸ್ ಮೀಟ್ ಆದ್ರಿಂದ ನಾವು ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಸ್ವಲ್ಪನಾದ್ರು ಡೀಟೇಲ್ಸ್ ಕೊಡಬೇಕಲ್ಲ, ಸೊ ಹಾಗಾಗಿ ಅದನ್ನು ಇಲ್ಲಿ ರಿವೀಲ್ ಮಾಡಬೇಕಾಗಿ ಬಂತು ಆ್ಯಕ್ಚುಲಿ.
ಅವ್ರ ಪಾರ್ಟಿಸಿಪೇಷನ್ ಸಿಗ್ತಿತ್ತು ನಿಮಗೆ ಅಂತ ಅಷ್ಟೇ.
ಹೌದು, ಇಲ್ಲ ಅದೇ ಒಂಚೂರು ಅದನ್ನು ಮಾಡಬೇಕಿತ್ತು, ಬಟ್ ಅದು ಫಸ್ಟ್ ಪ್ರೆಸ್ ಮೀಟ್ ಆದ್ರಿಂದ ಅದನ್ನು ಮುಂಚೆನೇ ಡಿಸ್ಕಸ್ ಮಾಡ್ಕೊಂಡಿದ್ವಿ, ಹೇಳೋಣ ಇದನ್ನು ಇದನ್ನು ರಿವೀಲ್ ಮಾಡೋಣ ಇಲ್ಲಿ ಅಂತ. ಸಿನಿಮಾದಲ್ಲಿ ಅದೇ ಉದ್ದೇಶದಿಂದ ಕೊನೆಯಲ್ಲಿ ಹಾಕಿದ್ದೀವಿ ಟೈಟಲು, ಬಟ್ ಇಲ್ಲಿ ರಿವೀಲ್ ಮಾಡಬೇಕಾಗಿ ಬಂತು ಈಗ, ಅದರಿಂದ ರಿವೀಲ್ ಮಾಡಿದ್ದೀವಿ. ಸೊ ಇಷ್ಟ ಆಗಿದ್ರೆ ಟೈಟಲ್ ತುಂಬ ತುಂಬ thanks ಎಲ್ಲರಿಗೂ.
ಅಲ್ಲ, ಆ್ಯಂಗಲ್ ಚೆನ್ನಾಗಿದೆ ಹೇಳಿರೋದು, ಆ್ಯಂಗಲ್ ಚೆನ್ನಾಗಿದೆ.
ಹಾಂ thank ಹಾಂ thank you, ತುಂಬ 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 thanks sir.
ಮಿರರ್ ಇಮೇಜಲ್ಲಿ ಅದು ಮರ್ಡರ್ ಅನ್ನೋದು.
ಅಂದರೆ ಎಲ್ಲ ಪೋಸ್ಟರಲ್ಲಿ ಇಂಗ್ಲೀಷಲ್ಲೇ ಇರುತ್ತಾ?
ಇಲ್ಲ, Kannada Kannada ಇರುತ್ತೆ.
ಇಲ್ಲ ಸರ್, ಕನ್ನಡದಲ್ಲಿರುತ್ತೆ
ಜಸ್ಟ್ ನಾವು ರೆಡ್ ರಮ್ ಅಂದಾಗ ನೀವು ಉಲ್ಟಾ ಓದಿದ್ರೆ ಮರ್ಡರ್ ಬರುತ್ತೆ.
ಅದೇ ಅದೇ ಅದಕ್ಕೆ ಕೇಳಿದ್ದು.
ಅದು.
ಆ ಕ್ಯೂರಿಯಾಸಿಟಿ ಬೇಕು.
ಇವಾಗ ಫಸ್ಟ್ ಟೈಮ್ ಅದನ್ನು ರಿಜಿಸ್ಟರ್ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ನಾವು ಅದನ್ನು ಇಂಗ್ಲೀಷಲ್ಲೇ ರಿಜಿಸ್ಟರ್ ಮಾಡಿದ್ದೀವಿ ಅಷ್ಟೇ, ಕನ್ನಡದಲ್ಲೇ ಆದಷ್ಟು ಇರುತ್ತೆ.
Thank you.
Sir, ಇದು ರೆಡ್ ರಮ್ ಅಂದ್ರೆ ಮೀನಿಂಗ್ ಏನಾದ್ರು ಇದೆಯಾ?
ಇಲ್ಲ ಸರ್, ಅದು ಉಲ್ಟಾ ಮಾಡ್ಬೇಕಷ್ಟೇ. ಯಾಕಂದ್ರೆ ನಾನು ಹೇಳಿದ್ನಲ್ಲ ಮೊದಲನೇ ಫಸ್ಟೇ ಹೇಳ್ದಂಗೆ ನಾನು ಸಿನಿಮಾದೊಳಗಿನ ಸಿನಿಮಾ. ಸೊ ಸಿನಿಮಾ ಅಂದಾಗ ಈ ರೀತಿ ಏನಾರು ಕ್ರ್ಯಾಕ್ ಮಾಡುವಂಥ ಒಂದು ಮೆಟೀರಿಯಲ್ ನಾವು ಇಟ್ಟಾಗ ಅದು ಒಂಚೂರು ಇಂಪ್ರೆಸಿವ್ ಆಗಿರುತ್ತೆ. ರೆಡ್ ರಮ್ ಅನ್ನೋದಕ್ಕೆ ಯಾವುದೇ ರೀತಿ ಅರ್ಥಗಳು ಎಲ್ಲೂ ಇಲ್ಲ, ಯಾಕಂದ್ರೆ ಆ ರೀತಿ ರಮ್ ಕೂಡ ಬರಲ್ಲ, ಯಾವುದೂ ಬರೋದಿಲ್ಲ. ಸೊ ಮರ್ಡರ್ನೇ ಉಲ್ಟಾ ಮಾಡಿದಾಗ ಮಿರರ್ ಇಮೇಜ್ ಬಿಟ್ಟಾಗ ರೆಡ್ ರಮ್ ಆಗುತ್ತೆ. ಸೊ ಹಾಗಾಗಿ ರೆಡ್ ರಮ್ ಅಂತ ನಾವು ಫಿಕ್ಸ್ ಮಾಡಿದ್ದೆ ಅಷ್ಟೇ ಟೈಟಲ್. ಅದರಿಂದ ರೆಡ್ ರಮ್ ಹಿಂದೆ ಅದಕ್ಕೆ ಡೆಫಿನಿಷನ್ ಆಗಲಿ ಅಥವಾ ಬೇರೆ ಅರ್ಥಗಳಾಗಲಿ ಯಾವುದೂ ಇಲ್ಲ.
ರೆಡ್ ವೈನ್ ಬಳಸಿದ್ದೀರಾ ಸಿನಿಮಾನಲ್ಲಿ?
ರೆಡ್ ಹಾಂ ಸಾಂಗ್ ಅಲ್ಲಿ ಒಂಚೂರು ಅದು ರೆಡ್ ವೈನ್ ಒಂಚೂರು ರೊಮ್ಯಾಂಟಿಕ್ ಆಗಿರುತ್ತೆ ಅಂತ ನಮ್ಮ ಕೊರಿಯೋಗ್ರಾಫರ್ ಸುಕುಮಾರ್ ಅವರು, ಅವ್ರ ಬಗ್ಗೆ ಹೇಳೋದು ಮರ್ತಿದ್ದೆ ಆ್ಯಕ್ಚುಲಾಗಿ. ಅವ್ರ ಮೊದಲನೇ ಸಾಂಗ್ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ರು ನಮಗೆ. ಕೇಳಿದ ತಕ್ಷಣ ತುಂಬ ತುಂಬ ನೋಡಿದ್ದೀರಾ ಎಲ್ಲರೂ, ನೀವೇ ಈಗಷ್ಟೇ ನೋಡಿದ್ರಿ. ಸೊ ಅವ್ರ ಕೆಲಸ ಕೂಡ ಚೆನ್ನಾಗಿದೆ. ಅವ್ರಿಗೆ ಕೂಡ ನಾನು ಇಲ್ಲಿಂದ ಅವ್ರು ಬರೋಕ್ಕಾಗಿಲ್ಲ ಇವತ್ತು, ಆ್ಯಕ್ಚುಲಾಗಿ ಬೇರೆ ಒಂದು ಶೂಟಿಂಗಲ್ಲಿ ಇದ್ದಾರೆ ಅವರು. ಅದರಿಂದ ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ thanks.
ಒಂದೇ ಹಾಡ, ಇನ್ನೂ ಹಾಡುಗಳಿದೆಯಾ?
ಇನ್ನೊಂದು ಹಾಡಿದೆ ಸರ್, ಅದು ಡೈರೆಕ್ಟರ್ಸ್ ಆ್ಯಂಥಮ್ ಅಂತ. ಸಿನಿಮಾ ಡೈರೆಕ್ಟರ್ ಮೇಲೆ ಹೋಗುತ್ತಲ್ಲ, ಅದರಿಂದ ಅದೊಂದು ಇನ್ನೊಂದು ಸಾಂಗು ಡೈರೆಕ್ಟರ್ ಬಗ್ಗೆ ಇದೆ. ಯಾಕಂದರೆ ಅದು Kannada ಚಿತ್ರರಂಗದಲ್ಲಿ ಡೈರೆಕ್ಟರ್ ಅಂದರೆ ಪ್ರತಿಯೊಬ್ಬರು ಕೂಡ ನೈಂಟೀಸ್ ಜನರೇಷನ್ ಆದಮೇಲೆ ಪ್ರತಿಯೊಬ್ಬ ಯಾವ ಡೈರೆಕ್ಟರ್ ಆಗಬೇಕು ಅನ್ಕೋತಾನೋ ಅವರೆಲ್ಲ ಉಪೇಂದ್ರ ಅವ್ರನ್ನೇ ಫಾಲೋ ಮಾಡ್ಕೊಂಡ್ ಬರೋದು, ನನ್ನ ಆರಾಧ್ಯ ದೈವ ಅವರು. ಸೊ ಹಾಗಾಗಿ ಇವತ್ತು ನಮ್ಮ ಉಪೇಂದ್ರ ಫ್ಯಾನ್ಸ್ ಕ್ಲಬ್ಬಿಂದ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಪರ್ಸ್ನಲ್ ಆಗಿ ನಮ್ಮದು ಧರ್ಮ ಜಾತಿ ಏನೇ ಇರ್ಬೋದು, ಸಿನಿಮಾ ಅಂತ ಬಂದಾಗ Kannada ನಮ್ಮ ಧರ್ಮ, ಡೈರೆಕ್ಷನ್ ನನ್ನ ಜಾತಿ, ಅಭಿಮಾನ ಅಂತ ಬಂದಾಗ ಉಪೇಂದ್ರ ನನ್ನ ಧರ್ಮ, ರಿಯಲ್ ಸ್ಟಾರ್ ನಮ್ಮ ಜಾತಿ. ಸೊ thank you, ತುಂಬ thanks.
ಅದಕ್ಕೆ ಟೈಟ್ಲ್ ಹಂಗೆ ಉಪೇಂದ್ರ ಅಂತಾರನೇ ಟೈಟ್ಲ್, ಅದಕ್ಕೆ ಉಲ್ಟಾನೇ ಹೇಳ್ಬೋದು.
<laughs> Thank you sir.
Hero
ಒಟ್ಟು ಮೂರು ಹಾಡಿದ್ಯಾ?
ಎರಡು.
ಎರಡೇ ಎರಡು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧೃತೇಶ್ ಜಯಕುಮಾರ್ ಅಂತ. ಸೊ ಈ ಸ್ಟಾರ್ಟಿಂಗಿಂದ ಹೇಳಬೇಕು ಅಂದರೆ, ಫಸ್ಟ್ ನಾನು ಈ ಫಿಲಮ್ಗೆ ಹೆಂಗೆ ಒಳಗಡೆ ಬಂದೆ ಅನ್ನೋ ಕತೆ ಹೇಳ್ತೀನಿ. ಮೋಸ್ಟ್ಲಿ ಅವ್ರಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ, ಪ್ರೊಡ್ಯೂಸ್ ಮಾಡಿದವ್ರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ I will be the part of this movie, ಅಂದರೆ ಆ್ಯಕ್ಟ್ ಮಾಡ್ತೀನಿ, ಮೂವಿಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ ಅಂತ. ಯಾಕಂದರೆ ಇವರು ಸ್ಟೋರಿ ಅದೆಲ್ಲ ಬರಿಬೇಕಾದ್ರೆ ಅವ್ರ ಸ್ಟೋರಿಲಾಗಲಿ ಪ್ರೀ ಪ್ರೊಡಕ್ಷನಲ್ಲಿ I was a part of this movie. ನಾನು ಅವ್ರಿಗೆ ಎಷ್ಟೊಂದು ಸತಿ ಹೇಳ್ತಿದ್ದೆ, ನಮಗೂ ಚಿಕ್ಕ ವಯಸ್ಸಿಂದ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇತ್ತು, ಯಾವುದಾದ್ರೂ ಒಂದು ಪಾರ್ಟ್ ಆದರೂ ಈ ಫಿಲಮಲ್ಲಿ ಮಾಡಬೇಕು, ತುಂಬ ಚೆನ್ನಾಗಿದೆ ಸ್ಟೋರಿ, ಡಿಫ್ರೆಂಟ್ ಆಗಿದೆ ಅಂತ. ಬಟ್ ಕೊನೆಗೆ ನಾನೇ ಇದರಲ್ಲಿ ಒನ್ ಆಫ್ the ಲೀಡಾಗಿ ಮಾಡ್ತೀನಿ ಅನ್ನೋದು ಒಂದು ತುಂಬ ದೊಡ್ಡ ಶಾಕಿಂಗ್ ನ್ಯೂಸು. ಪ್ರಿಪೇರ್ ಆಗೋಕ್ಕೆ ಟೈಮ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ನಾನು ಫಸ್ಟಿಂದನೂ ಬಾಪ ಅಂತ ನಾಗಾಭರಣ ಸರ್ ಅವ್ರದ್ದು ಆ್ಯಕ್ಟಿಂಗ್ ಕ್ಲಾಸಲ್ಲೆಲ್ಲ ಒಂದು ಸ್ವಲ್ಪ ಆ್ಯಕ್ಟಿಂಗ್ ಕಲ್ತ್ಕೊಂಡು, ಕಲ್ರಿ ಪೈಟು ಅದೆಲ್ಲ ಕಲ್ತ್ಕೊಂಡಿದ್ದೆ. But I was not prepared for this role all of a sudden. Sudden ಆಗಿ ಬಂದಿದ್ರಿಂದ ನನ್ನ ಕೈಲಾದಷ್ಟು ಶ್ರಮ ಪಟ್ಟು ಎಲ್ಲರಿಗೂ ಸ್ಯಾಟಿಸ್ಫೈ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ thanks ಹೇಳಬೇಕು. ಯಾಕಂದರೆ ಒಬ್ರೊಬ್ರ ಹೆಸರು ಹೇಳಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ನಾನು ಎಲ್ಲರಿಗೂ ಒಟ್ಟಿಗೆ thank you ಹೇಳ್ತೀನಿ ಚಾನ್ಸ್ ಕೊಟ್ಟಿದ್ದಕ್ಕೆ ಅಷ್ಟೇ. Thank you
ಸಾಂಗಲ್ಲಿ ಏನು ಸ್ವಲ್ಪ ನರ್ವಸ್ ಆಗಿದ್ದೀರಾ ನೀವು?
sir. First time ತೊಗೊಂಬಂದು ಅದು ಭಾಷೆ ಬರ್ದಿರೋ ಹೀರೋಯಿನ್ ಹಿಂದಿ ಅವರು, ನಾನು ಬಿಟ್ಬಿಟ್ಟಿದ್ದೆ ರೊಮ್ಯಾನ್ಸ್ ಮಾಡೋಕ್ಕೆ, ನನಗೆ ಆಗ್ತಿಲ್ಲ. ಎಲ್ಲರೂ ನಿಂತ್ಕೊಂಡು ನಾನು ಇನ್ನೊಂದು ಎರಡು ಪೇಜ್ ಡೈಲಾಗ್ ಹೇಳ್ಬಿಡ್ತೀನಿ, ನಾನು ರೊಮ್ಯಾಂಟಿಕ್ ಸಾಂಗ್ ಮಾತ್ರ ಇಡಬೇಡಿ ಅಂತ ಹೇಳಿದ್ದೆ. ಹಂಗೂ ಹೆಂಗೂ ಕನ್ವಿನ್ಸ್ ಮಾಡಿ ಒಂದೇ ದಿವಸದಲ್ಲಿ ಶೂಟಿಂಗ್ ಮಾಡಿದ್ದು. ಪ್ರಿಪ್ರೇಷನ್ಗೂ ಟೈಮ್ ಹಂಗೆ ಒಂದು two three days preparation time ಇತ್ತು. ಆ ಪ್ರಿಪ್ರೇಷನ್ ಮಾಡಿ ಇವರು ಕನ್ವಿನ್ಸ್ ಮಾಡೋಷ್ಟ್ರೊಳಗೆ ಇನ್ನೂ ಎರಡು ಮೂರು ಸೀನ್ ಇಟ್ಟಿದ್ರು. ಕಾಲಿಗೆ ಬಿದ್ದು ಆಮೇಲೆ ಅವ್ರಿಗೆ ಗೊತ್ತಾಯ್ತು, ಇಲ್ಲ ಇವನ್ ಕಡೆ ಇನ್ನೂ ಎರಡು ಮೂರು ಸೀನ್ ಹಾಕಿದ್ರೆ ಇನ್ನೂ ಎರಡು ಮೂರು ದಿವಸ ಶೂಟಿಂಗ್ ಹೆಚ್ಚಾಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಅಲ್ಲಿಗೆ ಕಟ್ ಮಾಡಿದ್ದಾರೆ ಅಷ್ಟೇ.
ಏನು ನಿಮ್ಮ ಕ್ಯಾರೆಕ್ಟರ್ ಸಿನಿಮಾದಲ್ಲಿ?
Sorry sir, ಫಸ್ಟ್ ಹಾಫ್ ಲೀಡ್ ಆಗಿ ಬರ್ತೀವಿ.
ಸಿನಿಮಾದಲ್ಲಿ ಏನು ಕ್ಯಾರೆಕ್ಟರ್?
ಅದು ಹೇಳ್ತೀರಾ ಕ್ಯಾರೆಕ್ಟರ್? ನೀವೇ ಎಕ್ಸ್ಪ್ಲೇನ್ ಮಾಡಿ. ನಾನು ಏನಾದರೂ ಹೇಳ್ಬಿಟ್ರೆ ಅಲ್ಲ ಅಲ್ಲ ಅದು ಸ್ವಲ್ಪ ತುಂಬಾ ಇದೆಲ್ಲ ಇಟ್ಟಿದ್ದಾರೆ ಅವರು ಸರ್ಪ್ರೈಸ್ ಎಲಿಮೆಂಟ್ಸ್. ಸೊ ಅದಕ್ಕೆ ನಾನೇನಾದ್ರು ಹೇಳಿ ಅವ್ರದ್ದು ಇದು ಆಗುತ್ತೆ ಅಂತ. ಕ್ಯಾರೆಕ್ಟರ್ ಹೆಸರು ಸೂರಜ್ ಅಂತ. ಫಸ್ಟ್ ಹಾಫ್ ಅಲ್ಲಿ ಬರ್ತೀವಿ. ಅದೇ ಮೂವಿಲಿ ಮೂವಿಲಿ ಅಂದ್ರಲ್ಲ, ಮೂವಿ ಒಳಗಡೆ ಮೂವಿ, ಅದರಲ್ಲಿ ಇಂಟ್ರೊಡಕ್ಷನ್ ಆಗೋ ತರ character, lover boy, lover boy character, bad boy character, bad boy. ಈ ಕೊಡ್ತೀನಿ.
ಪ್ರಾಚಿ ಶರ್ಮಾ ಅಂತ. ಸೊ ನಾವು Bengaluru ಇನಲ್ಲೇ ಕರೆದು ಆಡಿಷನ್ ಮಾಡಿ Kannada ಕಲಿಸಿ ಆ್ಯಕ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು.
ಓಕೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prachi Sharma. I am from Mumbai, so sorry <laughs> about the Kannada, I don't know much about it. So it this role was actually a surprise for me because I came for some other project, and I would firstly like to thank Charan sir, Ashok sir, Afzal sir and Honey sir for giving me this opportunity. So I was actually told in the very beginning that this, this director will not select you. He has already rejected, uh, fifteen heroines. There is no way you are gonna get selected. You just go and take a chance. And I don't know how <laughs> he selected me, and he has believed in me from the very, very beginning when I didn't know I'll be able to do it or not. So, uh, thank you so much everyone for this project, and I hope I have, uh, done good. Thank you.
This is your first South Indian cinema?
Uh, I have done one Telugu movie prior to this. Uh, this is first in Sandalwood.
In Hindi?
In Hindi, not yet.
Not yet.
Any serials in Hindi?
No, no. I am only interested in movies and mostly in South movies. I have grown up watching South movies only.
You are from which place? Mumbai only?
Mumbai. I am basically from Jaipur, but I have been living in Mumbai only. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.